ಸ್ನೇಹಿತರೆ ನಮಸ್ತೆ. ಏನಪ್ಪ ವಿಷಯ ಅಂತಂದರೆ, ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ರಜೆ ದಿನಗಳಲ್ಲಿ ಓಡಾಡುವಂತಹ ಒಂದು ವಾಹನವನ್ನು ನಿಲ್ಲಿಸಿ ಪೊಲೀಸ್ ಠಾಣೆಗೆ ತಗೊಂಡು ಕೊಂಡು ಹೋಗ್ತಾರೆ ಹೋಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿರುವಂತಹ ಕೆಲ ಪೊಲೀಸ್ ಅಧಿಕಾರಿಗಳು ಪೊಲೀಸ್ ಅಧಿಕಾರಿ ಜೊತೆ ಮಾತಾಡ್ತಾರೆ. ಆದರೆ ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಯಾವ ರೀತಿ ವರ್ತನೆ ಮಾಡ್ತಾರೆ ಅಂತಂದರೆ, ನೀವು ದೃಶ್ಯಗಳು ನೋಡ್ತಿರಬಹುದು, ವಿಡಿಯೋ ಹಾಕ್ತೇನೆ, ಇದು ನಮಗೆ ಸಂಬಂಧ ಪಡುವುದಿಲ್ಲ ಅಂತ ಹೇಳ್ತಾರೆ. ನಾನು ಆ ಪೊಲೀಸ್ ಅಧಿಕಾರಿಗೆ ನೇರವಾಗಿ ಪ್ರಶ್ನೆ ಮಾಡ್ತಿದ್ದೇನೆ, ನಿಮ್ಮ ಹತ್ತಿರ ಏನಾದರೂ ನಿಮ್ಮ ಇಲಾಖೆಯಲ್ಲಿ ಯಾವುದೋ ಒಂದು ಜಿಲ್ಲೆದು, ಯಾವುದೋ ಒಂದು ಮಹಾರಾಷ್ಟ್ರದೋ ಅಥವಾ ಗುಜರಾತಿನ ಯಾವುದೋ ಒಂದು ರಾಜ್ಯದ್ದು ವಾಹನ ಅಪಘಾತ ಸಂಭವಿಸಿ ಸತ್ತರೆ ನಿಮ್ಮ ಏರಿಯಾದಲ್ಲಿ ಆ ಒಂದು ಅಪಘಾತ ಆದರೆ ನೀವು ಹೋಗೋದಿಲ್ಲ ಅಲ್ಲಿಗೆ, ಇಲ್ಲ ಅವರು ಮಹಾರಾಷ್ಟ್ರದವರು, ಅವರು ಗುಜರಾತ್ದವರು, ಆಂಧ್ರದವರು, ತಮಿಳ್ನಾಡದವರು ಅಂತ ಹೇಳಿ ಅಲ್ಲಿ ಹೋಗಿ ಅವ್ರು ಎಫ್ ಆರ್ ಮಾಡಬೇಕಾ? ನೋಡಿ, ನಮ್ಮ ಕರ್ನಾಟಕದಲ್ಲಿ ಕೇಳುವರಿದ್ರೇ ಒಬ್ಬ ಕೆ ಆರ್ ಎಸ್ ಪಕ್ಷದವರಿಗೆ ಇವರು ಮಾತು ಕೇಳೋ ಕೇಳದ ಅಧಿಕಾರಿ, ಪೊಲೀಸ್ ಅಧಿಕಾರಿ ಅಂತಂದರೆ ಇನ್ನು ಜನಸಾಮಾನ್ಯ ಪರಿಸ್ಥಿತಿ ಏನಾಗಿರಬಹುದು, ಜನಸಾಮಾನ್ಯರಿಗೆ ಇವರು ಯಾವ ರೀತಿ ಉತ್ತರವನ್ನು ಕೊಟ್ಟಿರಬಹುದು ನೋಡಿ, ವಿಡಿಯೋ ನೋಡಿ ನೋಡಿ ಗೊತ್ತಾಗುತ್ತೆ ನಿಮಗೆ.
ನಿಮ್ದಲ್ಲ ಅಂತ ಅದಕ್ಕೆ ಸರ್ಕಾರಿ ವಾಹನ ನಂದು ಗಾಡಿ ಅಂತ ಹೇಳಿದ್ರೆ ಆ ಪಿ ಎಸ್ ಐ ಹೇಳ್ತಾರೆ ಸರ್ಕಾರಿ ವಾಹನದ ಏನ್ ತೋರ್ಸು, ಆರ್ ಸಿ ಬುಕ್ ತೋರ್ಸ್ಬೇಕಂತೆ. ಈ ದೇಶ ನಂದು ರೀ, ಈ ರಾಜ್ಯ ನಂದು, ಈ ದೇಶ ನಂದು, ನೀವು ಹಾಕಿರೋ ಯೂನಿಫಾರ್ಮ್ ನಂದು, ಎಲ್ಲದಕ್ಕೂ ಪ್ರೂಫ್ ತೋರಿಸಬೇಕಾಗಿಲ್ಲ. ಕಾನೂನು ನಿಮ್ಗೆ ಗೊತ್ತಿಲ್ಲ, ಅದಕ್ಕೆ ನಿಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಇದು ಗೊತ್ತಿಲ್ಲ.
ಯಾವ ಯಾವ
ಎಲ್ಲಿಂದ ಬರ್ತೀರಿ ನೀವು? ಥೂ. ಬಂಧುಗಳೇ ನಮಸ್ಕಾರ. ನೀವು ಅವಾಗಿಂದ ನೋಡಿದ್ರಿ ನಮ್ಮ ಇವ್ರೇನು ಏನು ಇನ್ಸ್ಪೆಕ್ಟರ್ ಅಂತ. ಬನ್ನಿ ಸರ್, ಬನ್ನಿ ಸರ್, ನೀವು ಅದೇನು ಹೇಳಿ ಒಂದ್ ನಿಮಿಷ ಒಂದ್ ನಿಮಿಷ ಅಂತಾರೆ, ಬನ್ನಿ ಸರ್, ಒಂದ್ ನಿಮಿಷ
ಹೂ ಅಂತಲ್ಲ ಯಾಕೆ ಹೋಗ್ತೀಯಾ?
ಅಲ್ಲ ಒಂದು
ಹೇಳಿ ಬನ್ನಿ ಸರ್.
ಹೂ ಅಂತ ನಾನು ಯಾಕೆ ಹೋಗ್ತೀರಾ?
ಅಲ್ಲ ಹೌದು, ನಮ್ ಅಲ್ಲ ನಮ್ ಗಾಡಿ ನಮ್ ಗಾಡಿ ಸರ್,
ಅವ್ರು ಮಾಡೋ ದೌರ್ಜನ್ಯ ಸರ್, ನೀವು ಮಾಡೋದು.
ರೆಸ್ಪೆಕ್ಟ್ ರೀ, ರೆಸ್ಪೆಕ್ಟ್.
ಸರ್ ನಮ್ ನಾವು ರೆಸ್ಪೆಕ್ಟ್ ಸರ್.
ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ.
ಸರ್ ನೀವು ನನಗೆ ರೆಸ್ಪೆಕ್ಟ್ ಕೊಡ್ಬೇಕು, ನನಗೆ ರೆಸ್ಪೆಕ್ಟ್ ಕೊಡ್ಬೇಕು, ನನಗೆ ರೆಸ್ಪೆಕ್ಟ್ ಕೊಡ್ಬೇಕು.
ನಾನು ಕೊಡ್ತೀನಿ, ನಾನೇನು ಕೊಡ್ತಿಲ್ಲ ನಿಮಗೆ. ಕೇಳಿ, ಹೇಳಿ, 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 ಹೇಳಿ.
ನನ್ಗೆ ಬೇಜಾರಾಗ್ತಾ ಇದೆ ನೋಡಿ ಸರ್. ಗಾಡಿ ಸರ್ಕಾರಿ ವಾಹನ, ನಮ್ಮ ನಿಮ್ಮ ತೆರಿಗೆ ಹಣ ಸರ್ಕಾರಿ ವಾಹನ ದುರುಪಯೋಗ ಆಗ್ತಾ ಇದೆ, ರಸ್ತೆಯಲ್ಲಿ ಓಡಾಡ್ತಾ ಇದೆ ಗಾಡಿ.
ಹಾ, ಹೌದು, ಹಾ, ಹೌದು,
ಗಾಡಿನ ನಮ್ಮವ್ರು ಕೇಳಿದ್ದಾರೆ, ಅವನು ದುರುಪಯೋಗ ಮಾಡ್ತಾ ಇರುವಂತದ್ದು ಬಹುತೇಕವಾಗಿ ಖಾತ್ರಿ ಆಗಿದೆ.
ಹೌದು, ಹೌದು,
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಅಂದ್ರು ನೈಂಟಿ ಪರ್ಸೆಂಟ್ ಮೇಲ್ನೋಟಕ್ಕೆ ನಿಮ್ಮ ನಿಮ್ಮ ಕಾನೂನು ಏನು ಪದದಲ್ಲಿ ಹೇಳಿದ್ರೆ ಪ್ರೈಮಾ ಫೇಸಿಯ ಅವ್ನು ದುರುಪಯೋಗ ಮಾಡ್ಕೊಂಡಿದ್ದು ಗೊತ್ತಾಗಿದೆ.
ಹೌದು.
ದುರುಪಯೋಗ ಮಾಡ್ಕೊಂಡು ನಾವು ತಪ್ಪು ಕೇಳಿದ್ವಿ ಅವನಿಗೆ, ಯಾವುದು ಸರ್ಕಾರಿ ವಾಹನ ಯಾವ ಇಲಾಖೆಗೆ ಸೇರಿದೆಯಪ್ಪ ಹೇಳಪ್ಪ, ಇದು ಸಂಬಂಧಪಟ್ಟ ಇಲಾಖೆಯವರಿಗೆ ಫೋನ್ ಮಾಡೋದ ಏನು ಅಂತ ಕೇಳೋದ ಅಂತ ನಾವು ಹೇಳಿದೀವಿ. ಆತ ಏನ್ ಮಾಡ್ತಾನೆ, ಯಾವ ಇಲಾಖೆ ಅಂತ ಹೇಳಲ್ಲ, ತಾನು ಯಾಕೆ ವಾಹನ ತಂದೀನಿ ಅಂತ ಹೇಳಲ್ಲ, ಆದ್ರೆ ಸರ್ಕಾರಿ ವಾಹನ ಅನ್ನೋದು ಖಾತ್ರಿ ಆಗಿದೆ. ಈಗ ಸರ್ಕಾರಿ ವಾಹನನ ಯಾರೋ ಒಬ್ಬ ಅನಧಿಕೃತ ವ್ಯಕ್ತಿ ಆತನಿಗೆ ಆ ಸರ್ಕಾರಿ ವಾಹನವನ್ನ ಅಲರ್ಟ್ ಮಾಡದೇ ಇರುವಂತಹ ಒಬ್ಬ ಡ್ರೈವರ್, ಆಸ್ಟ್ರೇಲಿಯಾ ಒಬ್ಬ ಡ್ರೈವರ್ ಆ ಗಾಡಿನ ಎತ್ಕೊಂಡು ಹಿಂಗೆ ಬೇಕಾಬಿಟ್ಟು ದುರ್ಬಳಕೆಯನ್ನ ಮಾಡ್ಬೇಕಾದ್ರೆ ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ, ಜವಾಬ್ದಾರಿಯುತ ಸಾರ್ವಜನಿಕನಾಗಿ ಅದನ್ನ ಪ್ರಶ್ನೆ ಮಾಡಿ ಅವನ ಮೇಲೆ ಕಾನೂನು ಬಾಹಿರವಾಗಿ, ಅಂದ್ರೆ ಏನಂತಾರೆ, ಯಾವುದೇ ರೀತಿ ಹಲ್ಲೆ ಮಾಡ್ದಲೆ, ಇನ್ನೊಂದು ಮಾಡ್ದಲೆ, ಅಥವಾ ನಮಗೆ ನಮ್ಮ ಕಾನೂನಲ್ಲಿ ನಮ್ಗೆ ಇಲ್ಲದೆ ಇರ್ತಕ್ಕಂಥ ಅವಕಾಶಗಳನ್ನ ಬಳಸಿ ದಬ್ಬಾಳಿಕೆ ದೌರ್ಜನ್ಯ ಮಾಡ್ದಲೆ, ಅದನ್ನ ಯಾರು ಕಾನೂನಿನ ವ್ಯಾಪ್ತಿ ಒಳಗಡೆ ಆತನ ಬಾಯಿ ಬಿಡಿಸ್ಬೇಕಾಗಿತ್ತು ಆತನ ಅವ್ರ ಬಳಿಗೆ ನಾವಿವತ್ತು ಬಂದು, ಸರ್ ನೋಡಿ ಸರ್ ಕತ್ಕೊಂಡು ಹೋಗಿದ್ದಾನೆ, ದಯವಿಟ್ಟು ನೀವು ಅವ್ರಿಗೆ ತಿಳ್ಕೊಳ್ಳಿ, ಅವನು ಕತ್ಕೊಂಡ್ ಬಂದಿದ್ದಾನೆ ಅಂತ ಅನ್ಸುತ್ತೆ, ಯಾವ ಇಲಾಖೆದು ಅಂತ ಹೇಳ್ತಾ ಇಲ್ಲ, ಇಲಾಖೆ ಯಾವುದು ಅಂತ ಪತ್ತೆ ಹಚ್ಕೊಡಿ, ಆ ಇಲಾಖೆಗಾರ ಹೋಗಿ ನಾವು ದೂರ್ ಕೊಡ್ತೀವಿ, ನಿಮ್ಗೂ ನಮ್ಗೂ ಅವ್ರಿಗೆ ಸಂಬಂಧ ಇರಲ್ಲ ಅಂತ ನಾವು ಕೇಳಿದ್ರೆ ಇವ್ರು ಏನ್ ಹೇಳ್ಬೇಕು? ಒಬ್ಬ ಇನ್ಸ್ಪೆಕ್ಟರ್ ಕೇಳ್ಬಿಡ್ತೀನಿ ಪೂರ್ತಿ. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಏನ್ ಹೇಳ್ಬೇಕು? ರೀ ಬನ್ರಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಯಾವ ಇಲಾಖೆಗೆ ನೀವು ಬಂದಿರೋದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಇಲಾಖೆಗೆ ಸಂಬಂಧಿಸಿದ್ದು ನೀವೇನ್ ಮಾಡಿ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ನಾನು ಅದಕ್ಕೆ ಹೇಳ್ದೆ, ನೋಡ್ರಿ ನಿಮಗೆ ಸಂಬಂಧ ಇಲ್ಲದೆ ಇರ್ಬೋದು, ಆ ವಾಹನ ನಂದು, ನಾನ್ ತೆರಿಗೆ ಕಟ್ಟೋದು, ಈ ದೇಶದ ವಾಹನ, ಈ ರಾಜ್ಯದ ವಾಹನ, ನಂದು ವಾಹನ ಅದು ಅಂತ ನಾನು ಹೇಳ್ದೆ. ಹಂಗಾದ್ರೆ ನಿಂದು ಆರ್ ಸಿ ಬುಕ್ ತೋರ್ಸಪ್ಪ, ನೀನ್ ಆರ್ ಸಿ ಬುಕ್ ತೋರ್ಸಪ್ಪ ಆ ವಾಹನದು ಅಂತ. ರೀ ಇಡೀ ದೇಶ ಇಡೀ ರಾಜ್ಯ ನಮ್ಮಂತ ಕಾಪಾಡ್ಕೋಬೇಕು ಅಂತ ಬಯಸ್ತಾ ಇರುವಂತ ಜನರಿಂದ ಇರೋದ್ರಿ, ನಮ್ಮಂತ ಜನರಿಂದ ಇರೋದು.
ಹ್ಞೂ ರೀ, ಅದೆಲ್ಲ ಈಗ ಬಿಡಿ, ಈಗ ಕೇಳಿ, ಇದು
ಸೊ ಹಾಗಾಗಿ ಇಲ್ಲಿ ಮುಗ್ದಿಲ್ಲ ಇನ್ನ. ಸೊ ಹಾಗಾಗಿ ನಾನು ಅದನ್ನ ಕಾಪಾ ನೋಡ್ಕೊಳ್ಳಿ, ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ನೀವು ಪೊಲೀಸರು ಇರೋದೇ ಅದಕ್ಕೆ. ಅನ್ಯಾಯ, ಕಾನೂನು ಬಾಹಿರ ಚಟುವಟಿಕೆಗಳು ಇನ್ನೊಂದೇನೋ ನಡೆದಾಗ ಅದು ಮಾಡ್ಕೊಡ್ಬೇಕು. ಎರಡನೇದು, ನಾನು ನಾನು ವೆರಿ ಬೇಸಿಕ್ ಆಗಿ ನಾನು ಏನು ಬಯಸೋದೇನಂತ, ನಾನು ಯಾಕೆ ತೂ ಅಂದೆ ಅಂತ ಹೇಳ್ತೀನಿ, ತೂ ಅಂದೆ ನಾನು ಯಾಕೆ ತೂ ಅಂದೆ ಅಂತ ಹೇಳ್ತೀನಿ. ವೆರಿ ಬೇಸಿಕ್ ಆಗಿ ಸಾಮಾನ್ಯ ಪ್ರಜೆಯಾಗಿ ನಾನು ಬಯಸೋದೇನು ಅಂತ ಅಂದ್ರೆ, ಎಲ್ಲ ಅನ್ಯಾಯ, ಅಕ್ರಮ, ದೌರ್ಜನ್ಯ, ಕಾನೂನು ಬಾಹಿರ ಚಟುವಟಿಕೆಗಳು ನಡೆದಾಗ ನಾವು ಅದನ್ನ ಧೈರ್ಯವಾಗಿ ನಮಗಾಗುವಂತ ಎಲ್ಲಾ ರಿಸ್ಕ್ಗಳನ್ನ ತೆಗೆದುಕೊಂಡು ಪಣಕ್ಕಿಟ್ಟು ಆ ಕೆಲಸವನ್ನ ಮಾಡಿ ನಿಮ್ಮ ಹತ್ರ ಬಂದಾಗ ಕನಿಷ್ಠ ಹಿಂಗ್ ಅನ್ನೋದ್ ಬೇಡ, ಹಿಂಗ್ ಮಾಡೋ ಕೆಲಸ ಯಾಕೆ ಮಾಡ್ತೀರಿ?
ಹಿಂಗ್ ಮಾಡೋದು ಕೇಳಿ, ಈಗ ಕೇಳಿ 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 ಅದು
ಹಿಂಗ್ ಅನ್ನೋದ್ ಬೇಡ ರೀ, ಹಿಂಗ್ ಹಿಂಗ್ ತಲೆ ಮೇಲೆ ಕೈ ಇಡೋ ಕೆಲಸ ಯಾಕೆ ಮಾಡ್ತೀರಿ?
ಈಗ ಆಗಿದೆ ಅದೇನೆ ಹೇಳ್ತೀನಿ ಕೇಳಿ.
ಅವ್ರು ಅದನ್ನೇ ಮಾಡ್ ಅದನ್ನೇ ಮಾಡ್ತಾ ಇದ್ದಾರೆ.
ಕೇಳಿ. ಈಗ
ಈಗ ನಾವು ಈಗ ನಾವು ಪತ್ತೆ ಮಾಡೋಕ್ಕಾಗುತ್ತಾ? ಪತ್ತೆ ಮಾಡ್ತೀವಿ.
ನಾನು ಏನ್ ಮಾಡ್ ಏನ್ ಮಾಡ್ಬೇಕು?
ಈಗ ನಾವೇನ್ ಮಾಡ್ಬೇಕು?
ನೀವ್ ಯಾಕೆ ಕೇಳ್ತಾ ಇದ್ದೀರಾ ಮರ್ಯಾದೆ ಕೊಡಿ, ಮರ್ಯಾದೆ ಕೊಡಿ ಅಂತ?
ಈಗ ನೀವು ಮಾತಾಡಿದ್ರೆ
ಈಗ ನನ್ಗೆ ಏನಾಯ್ತು ಅನ್ನೋದು ಗೊತ್ತಾಯ್ತಲ್ಲ.
ಮರ್ಯಾದೆ ಸರ್, ಮರ್ಯಾದೆ ಕೊಡೋಣ ಸರ್, ಮರ್ಯಾದೆನ ಕೊಡ್ತಾ ನಮ್ ಸರ್.
ಈಗ ಈಗ ಕೇಳಿ ಕೇಳಿ
ಮರ್ಯಾದೆ ಅನ್ನೋದು ನೋಡಿ, ಪ್ರೋಟೋ
ಆಯ್ತಾಯ್ತು
ಕೇಳಿ, ಈಗ ನೀವು ಈಗ
ಪ್ರೋಟೋಕಾಲ್ ಮರ್ಯಾದೆ ಸರ್, ಪ್ರೋಟೋಕಾಲ್ ನೀವು ತಿಳ್ಕೊಳ್ಳಿ, ಪ್ರೋಟೋಕಾಲ್ ಮರ್ಯಾದೆ ನೋಡಿ, ನಿಮ್ಗೆ ನಿಮ್ ಸಬಾರ್ಡಿನೇಟ್ಸ್ ಎಲ್ಲ ಮರ್ಯಾದೆ ಕೊಡ್ತಾರೆ. ನೀವು ನಿಮ್ಮ A C P, I G, D G P ಕೊಡ್ತೀರಾ. ಅವ್ನು ಯಾವನೋ ಒಬ್ಬ ಅಯೋಗ್ಯ ಡಿ I G P ಯಾರೋನು ಆ ನೇಮಕಾತಿ ಇಲಾಖೆ ಅಂದ್ರೆ ಜೈಲಲ್ಲಿ ಬಂದಲ್ಲ, ಎಷ್ಟೋ ಎರಡು ವರ್ಷ ಜೈಲಲ್ಲಿ ಬಂದ ಒಬ್ಬ ಯಾರೋ ಎಂತ ನಾನು ಹೇಳಿ ಸರ್, ಎಂತ ನಾನು ಹಾ ನೇಮಕಾತಿನ ಭ್ರಷ್ಟಾಚಾರ ಮಾಡೋಕ್ ಬಂದ್ರಿ, ಅವನಿಗೂ ಪಾಪ ಎಷ್ಟೋ ಸಲ ನೀವು ಸರಿ ಹೊಡೆದಿದ್ದೀರಾ, ಅದು ನಿಮ್ದು ಪ್ರೋಟೋಕಾಲ್.
ಹೇಳಿ ಬಿಡಿ, ಹೇಳಿ ಆಯ್ತು ಹೇಳಿ
ಆದ್ರೆ ನಮಗೆ ಗಟ್ಟಲ್ಲಿ ಬರ್ಬೇಕು ಸರ್, ನಿಮ್ ನೋಡ್ರಿ ನಿಮ್ ಯೂನಿಫಾರ್ಮ್ ನೋಡಿ ತಪ್ಕೋಬೇಕು, ಸರಿ ಹೊಡಿಬೇಕು ಅಂತ, ಅದ್ ಬರ್ತಿಲ್ಲ ನಿಮ್ ಬಿಹೇವಿಯರ್ ಅಲ್ಲಿ.
ರೀ, ಕೇಳಿ ಬಿಹೇವಿಯರ್ ಕೇಳ್ರಿ, ಬಿ
ನಿಮ್ಮನ್ನ ನೋಡಿದ್ರೆ ನಿಮ್ ಕೆಲ್ಸ ಬಿಹೇವಿಯರ್ ಹಾಳಾಗೋಗ್ಲಿ,
ಹಾಂ.
ಈಗ ಕೇಳ್ರಿ ಒಂದ್ ನಿಮಿಷ.
ನಿಮ್ ಕೆಲ್ಸದಲ್ಲೂ ನಮ್ಗೆ ಅದ್ ಬರ್ತಾ ಇಲ್ಲ, ನಮ್ಗೆ ಅನಿಸ್ತಾ ಇಲ್ಲ ಅದನ್ನ. ನಾನು ನಾನ್ ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ನನ್ಗೆ ಅನ್ನಿಸ್ಬೇಕು, ಇಡೀ ಸಮಾಜಕ್ಕೆ ಹಂಗೆ ಅನಿಸ್ಬೇಕು.
ಈಗ
ಪೊಲೀಸ್ರ ಮೇಲೆ ನೋಡ್ರಿ, ಪೊಲೀಸ್ರ ಮೇಲೆ ನೋಡಿ, ನಾನು ಇವತ್ತು ಇಲ್ಲಿ ನಿಂತ್ಕೊಂಡು ಸುಳ್ಳು ಆರೋಪ ಮಾಡ್ಬಿಟ್ರು ನಿಮ್ ಮೇಲೆ ಜನ ನಂಬ್ತಾರೆ. ಯಾಕೆ ಗೊತ್ತಾ ಸರ್? ಎಲ್ರಿಗೂ ನಿಮ್ಮಿಂದ ಇತರಕ್ಕೆ ಒಂದು ಒಂದಲ್ಲ ಒಂದು ರೀತಿಯಲ್ಲಿ ಸಂತ್ರಸ್ತರು ಜನರು.
ಈಗ ಕೇಳಿ ಒಂದ್ ನಿಮಿಷ.
ಆಯ್ತು, ಕಂಪ್ಲೇಂಟ್ ಬರ್ಕೊಡಿ. ಆಯ್ತು,
ಈಗ ನೀವು ಮಾತಾಡೋದು ಅಲ್ಲಲ್ಲ, ಕೇಳ್ರಿ ಬ್ರದರ್.
ನಿಮ್ಮ ಹೆಸರೇನು ಸರ್? ನಿಮ್ಮ ಹೆಸರೇನು ಹೇಳಿ ಸರ್?
ಆಯ್ತು, ಶ್ರೀಧರ್ ಅಂತ ತಗೊಳ್ಳಿ,
ಶ್ರೀಧರ್ ಅವರೇ,
ಏ ಈಗ
ಬರ್ಕೊಡಿ.
ನಾವು ಹಾ
ಈಗ ಕೇಳ್ರಿ, ಈಗ ನೀವು ಮಾತಾಡೋದು ನಾವು ಮಾತಾಡೋದು
ಆಯ್ತು, ಬರ್ಕೊಡಿ ಬರ್ಕೊಡಿ. ಕಳ್ತನ ಆಗೈತೆ ಅಂದ್ರಲ್ಲ,
ಮಾತಾಡಿ, ದಯವಿಟ್ಟು ಮಾತಾಡಿ ಸರ್, ಕೇಳಿಸ್ಕೊ.
ಒಂದ್ ನಿಮಿಷ ಇರಿ, ಆಯ್ತಾ?
ಹಾ ಕೇಳಿಸ್ಕೊಳ್ಳೋಣ
ಏನು ಈಗ ಅಟ್ಲೀಸ್ಟ್ ನೀವು ಕೊಡ್ತಕ್ಕಂಥ ದೂರು ಅಥವಾ ನಮಗೆ ಸಂಬಂಧ ಪಡುತ್ತೋ ಸಂಬಂಧ ಪಡಲ್ವೋ ಆ ವಿಚಾರ ಆಯ್ತು. ನಾವು ನಮ್ಮ ಸೀನಿಯರ್ ಆಫೀಸರ್ಸ್ ಇದ್ದಾರೆ, ಅವ್ರ ಹತ್ರ ನಾವು ಡಿಸ್ಕಸ್ ಮಾಡ್ತೀವಿ. ಏನು ಇದಕ್ಕೆ ಏನು ಕ್ರಮ ಕೈಗೊಳ್ಬೋದು ಅಂತ ವಿಚಾರ ಮಾಡೋಣ, ಆಯ್ತಾ? ಇದರಲ್ಲಿ ಯಾರಿಗೂ ಕೇಳ್ರಿ, ನೀವು ಮಾಡಿದ ತಪ್ಪು ಅಂತ ನಾವೇನು ಹೇಳ್ತಾ ಇಲ್ಲ. ಈಗ ನಿಮಗೆ ಒಂದ್ ನಿಮಿಷ ಕೇಳಿ, ಯಾರು ಈಗ ಕೇಳಿ, ಒಂದ್ ನಿಮಿಷ ಕೇಳಿ, ಅವ್ರೇನು ತಪ್ಪು ಮಾಡಿದ್ರು ನಿಮಗೆ?
ಸರ್. ಇವ್ರು ಮಾಡಿ ಸರಿನಾ? ಹಾ ಮಾತಾಡ್ಬಿಡಿ ನೀವು, ಆಯ್ತು. ಹಾ ಆಯ್ತು, ಮಾತಾಡ್ಬಿಡಿ.
ಕಳ್ತನ ಆಗಿದೆ ಅಂದ್ರಲ್ಲ,
ಈಗ ಕೇಳಿ, ಈಗ ಏನಿದ್ದಾಗ ಈಗ ವಿಚಾರಣೆ ಮಾಡಬೇಕು,
ಆಗಿರ್ಬೋದು
ಆಯ್ತು.
ವಿಚಾರಣೆ ಮಾಡ್ತೀವಿ, ಅರ್ಥ ಆಯ್ತಾ? ಫಸ್ಟ್ ಠಾಣೆಗೆ ಬಂದಾಗ ನಮ್ದು ಯಾರೋ ದೂರು ತಗೊಂಬಂದಾಗ ದೂರನ್ನ ಫಸ್ಟ್ ನಾವು ಎನ್ಕ್ವೈರಿ ಮಾಡೋದು ನಮ್ಮ ಡ್ಯೂಟಿ. ಯಾಕೆಂದ್ರೆ ಏನ್ ದೂರು ತರ್ತಾರೆ ಅದು ಎಲ್ಲದೂ ಸತ್ಯವಾಗಿರಲ್ಲ, ಅರ್ಥ ಆಯ್ತಾ? ಎಲ್ಲ ದೂರುಗಳು ಸತ್ಯವಾಗಿರಲ್ಲ. ಫಸ್ಟ್ ದೂರನ್ನ ವಿಚಾರಣೆ ಮಾಡೋದು ನಮ್ಮ ಡ್ಯೂಟಿ, ಮಾಡ್ತೀವಿ. ಅದು ದೂರು ಸತ್ಯ ಅಂದಾಗ ಮುಂದಿನ ವಿಚಾರಣೆ ಏನ್ ಮಾಡಬೇಕು, ಏನು ಕಾನೂನು ರೀತಿಯ ಕ್ರಮ ಕೈಗೊಳ್ಬೋದು, ನಮ್ಮ ವ್ಯಾಪ್ತಿಗೆ ಏನ್ ಬರುತ್ತೋ ಅದನ್ನ ನಾವು ಏನ್ ಮಾಡ್ಬೋದು ಅನ್ನೋದು ನಮಗೆ ಗೊತ್ತಿರುತ್ತೆ. ಇಲ್ಲ ನಮಗೆ ಗೊತ್ತಿಲ್ಲ ಅಂದ್ರೆ ನಮ್ಮ ಹೈಯರ್ ಆಫೀಸರ್ನ ತಿಳ್ಕೊತೀವಿ, ಆಯ್ತಾ? ಇದು ಹೈರಾರ್ಕಿ ಇದೆ, ಆಯ್ತಾ? ತಿಳ್ಕೊಂಡು ನಾವು ಏನಿದೆ ಅದಕ್ಕೆ ಕ್ರಮ ಕೈಗೊಳ್ಳೋಣ. ನೀವು ಅದರಲ್ಲಿ ಅದನ್ನ ಬಿಟ್ಬಿಟ್ಟು ಇದ್ಯಾವುದು ನಮ್ಮ ನಿಮ್ಮ ವೈಯಕ್ತಿಕ ವಿಚಾರ ಏನೂ ಅಲ್ಲ ಇದು, ಅಲ್ವಾ?
ಅಲ್ವೇ ಅಲ್ಲ? ಹೌದು, ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್
ಇದು ಅವಶ್ಯಕತೆ ಇಲ್ಲ, ಇಲ್ಲ ಅಂದ್ರೆ ಅವಶ್ಯಕತೆ ಇಲ್ಲ. ಬನ್ನಿ ಒಳಗಡೆ ಕೂತ್ಕೊಳ್ಳಿ, ನೀವೇನು ಬರ್ಕೊಡ್ತೀರೋ ಬರ್ಕೊಡಿ, ಓಕೆನಾ? ಇದನ್ನ ನಮ್ಮ ನಮ್ಮ ಇನ್ಸ್ಪೆಕ್ಟರ್ ಇದ್ದಾರೆ, ನಮ್ಮ ಎ ಸಿ ಪಿ ಸಾಹೇಬ್ರು ಇದ್ದಾರೆ, ಡಿ ಸಿ ಪಿ ಸಾಹೇಬ್ರು ಇದ್ದಾರೆ, ಅವ್ರ ಹತ್ರ ವಿಚಾರ ಮಾಡೋಣ, ಇದಕ್ಕೆ ಏನು ಕಾನೂನು ಕ್ರಮ ಕೈಗೊಳ್ಬೋದು. ಈಗ ನಿಮಗೆ ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ ಅಲ್ವಾ?
ಕರೆಕ್ಟ್, ಎಕ್ಸಾಕ್ಟ್, ಚೆನ್ನಾಗಿ ಮತ್ತೆ ಕರೆಕ್ಟಾಗಿ ಹೇಳ್ತಾ ಇದ್ದೀರಾ ನೀವು. ಹೌದು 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 ಹೌದು.
ಅದನ್ನ ನಾವು ಮಾಡೋಣ, ಆಯ್ತಾ? ಅದ್ರಲ್ಲಿ ಏನ್ ಬೇರೆ ದ್ವಂದ್ವಗಳಿಲ್ಲ, ದ್ವಂದ್ವಗಳಿಲ್ಲ,
ಇವಾಗ ನೀವು
ಈಗ
ಬೇರೆ ಏನು ಕನ್ಫ್ಯೂಷನ್ಸ್ ಇಲ್ಲ, ಏನು ಇಲ್ಲ.
ಮುಗೀತಾ ಮುಗೀತಾ ಇವಾಗ ನೀವು ಕಾನೂನು ಪ್ರಕಾರ ಮಾತಾಡ್ತಾ ಇದ್ರಿ.
ಬನ್ನಿ ಒಳಗಡೆ ಬನ್ನಿ, ನೀವೇನ್ ಬರ್ಕೊಡ್ತೀರೋ ಬರ್ಕೊಡಿ.
ಆದ್ರೆ ಇವರು ಯಾವ ಎ ಸಿ ಪಿನ ಯಾವ ಇನ್ಸ್ಪೆಕ್ಟರ್ನ ಕೇಳ್ಕೊಂಡು ನನಗೆ ನಂದು ವಾಹನ ಅಂತ ಕೇಳಿದಾಗ ಆರ್ ಸಿ ಬುಕ್ ನ ತೋರ್ಸಪ್ಪ ನೀನು ಅಂತ ಕೇಳಿದ್ರು.
ಬಿಡಿ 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 ಬಿಡಿ. ಈಗ ಕೇಳಿ, ಒಂದ್ ನಿಮಿಷ ಕೇಳಿ. ಈಗ ಆ
ಕೇಳಿ, ನೀವು
ನನಗೆ ಕೋಪ
ವಿಚಾರಗಳು ಬೇಡ.
ನಾನು ನನಗೆ ನೋಡಿ, ನಾನು
ನನಗೆ ಕೋಪ ಬಂದಿದ್ದು ಅಲ್ಲೇ
ಈಗ ಬಿಡಿ ಸರ್,
ಕೇಳಿದ ಇಷ್ಟೇ ನಿಮ್ಮ ಹತ್ರ,
ಸರ್.
ಈಗ ಒಂದ್ ನಿಮಿಷ
ನಾನು
ನೀವು ಹೇಗೆ
ಕೇಳಿ,
ಕೇಳಿದ ಇಷ್ಟೇ.
ನನ್ನನ್ನ ಕೋಪದಲ್ಲಿ
ಈಗ ಕೇಳಿ
ಕೇಳಿ ಕೇಳಿ,
ಮಾತಾಡ್ದೆ ಅಂತ ನೀವು ಕೇಳಿದ್ರು, ನನಗೆ ಕೋಪ ಬರೋದಕ್ಕೆ ಕಾರಣನೂ ಅದೇ.
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ನಾನು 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 ಕೇಳಿದೆ, ನೀವೇನಂದ್ರಿ
ನಿಮ್ಮ ಹೆಸರು, ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ರಘು ಜನಗಿರಿ ಅಂತ.
ಕಳ್ತನ ಆಗಿದೆ ಅಂದ್ರಲ್ಲ, ಕಳ್ತನ ಆಗಿದೆ ಅನ್ನೋದಕ್ಕೆ ನೀವೇನು
ರಘು ಅವ್ರೆ. ಏಯ್ ಕೇಳ್ರಿ
ಅಲ್ಲಲ್ಲ, ಮತ್ತೆ ನೀವು ಕೇಳಿದ್ದು
ನೀ ಕಳ್ತನ
ರಘು
ಹೌದು.
ಆಗಿದೆ ಅಂದ್ರಲ್ಲ,
ಅವ್ರೆ, ಈಗ ವಿಚಾರಣೆ ಕೇಳಿ.
ಈಗ ನಾವು ಕೇಳೋದಕ್ಕೆ ನೀವು ಒಪ್ಕೋತಾ ತಯಾರಿಲ್ವಲ್ಲ. ಈಗ ಗಾಡಿ ಬಂದಿದೆ, ತೋರಿಸಿದ್ದೀನಿ ಹೆಂಗ್ ಬಂತು ಅಂತ.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಈಗ ಈಗ ಬಿಡಿ ಆಯ್ತು.
ಈಗ ಅವ್ರು ಇಳಿದು ಓಡೋಗಿದ್ದಾರೆ, ಈಗ ನಮ್ಗೇನ್ ಅನ್ಸುತ್ತೆ?
ಆಯ್ತು ಬಿಡಿ, ಆಯ್ತು ಬಿಡಿ, ಕೊಡಿ ಕೊಡಿ,
ಈಗ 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 ಒಂದ್ ನಿಮಿಷ, ಈಗ
ಆಮೇಲೆ ಇಲ್ಲಿ ಇನ್ನೊಂದು ಇನ್ನೊಂದು ವಿಚಾರ ಇಲ್ಲಿ ನಾವು
ನಾನು ಮಾತಾಡ್ತೀನಿ.
ಕೇಳಿ ಸರ್, ಈಗ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ಅಲ್ಲ, ಇನ್ನೊಂದು
ಈಗ ಆಗೋ ವಿಚಾರನ ಮಾತಾಡೋಣ. ಈಗ ಏನ್ ನೀವು ದೂರ್ ಕೊಡ್ತೀರೋ ಆಯ್ತಾ, ನೀವು ಆತ ಮಾತ್ರ ಗೊತ್ತಾಯ್ತಾ?
ಸರಿ ಆಯ್ತು, ಈ ವಿಚಾರ ಮಾತಾಡ್ತೀವಿ ಬಿಡಿ. ಇನ್ನೊಂದು ಹೇಳಿ, ಈಗ ನಾವು ಬಂದ್ವಿ, ನಾವೇನಕ್ಕೆ ಬಂದಿದೀವಿ? ಅಲ್ಲಿ ನೀವು ಬುಕ್ಕಲ್ಲಿ ಏನ್ ಬರ್ಕೊಂಡ್ರು ಗೊತ್ತಾ? ಅದು ಅವ್ರ ಇದಕ್ಕೆ ಬರ್ಕೊಂಡ್ವಿ ಹೇಳ್ತಾ ಇದ್ದಾರೆ, ಗಲಾಟೆ ಅಂತ ಬರ್ಕೊಂಡಿದ್ದಾರೆ. ಗಲಾಟೆ ಇಲ್ಲ ಆಯ್ತು ಕೇಳಿ.
ಈಗ
ಈಗ ಪಾಯಿಂಟ್ ಪಾಯಿಂಟ್ ಹಿಂಗೇನೆ
ಹಾ, ಗಲಾಟೆ ಎಲ್ಲ ಆಯ್ತು.
ಅಲ್ಲ ರೀ, ಈಗ ಒಂದ್ ನಿಮಿಷ ಕೇಳಿ,
ಈಗ ಏನಾಗುತ್ತೆ? ಹೌದು,
ಯಾವ್ದ್ರಂಗೆ ಅದ್ರಿ ಕಚ್ಚಾ
ಈಗ ಯಾರು ಗಲಾಟೆ ಅಂತ ಯಾರು ಬರ್ಕೊಂಡ್ರು?
ಆ ಕಚ್ಚಾ ಬುಕ್ಕಲ್ಲಿ ಗಲಾಟೆ ಅಂತ ಬರ್ಕೊಂಡು ನಾವು ವಿಚಾರ
ಏನ್ ಗಲಾಟೆ, ಏನ್ ಗಲಾಟೆ ಅಂತ
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ಅಲ್ಲಲ್ಲ, ಇವ್ರು ಹೇಳೋದು ನನ್ನ ರೆಫರೆನ್ಸ್ಗೆ ಅಂತ. ನಾಳೆ ದಿನ ನಾವು
ಏನ್ ವಿಚಾರ ಅಂತ ಬರೀತಾರೆ.
ಈಗ ಈಗ ಬನ್ರಿ, ಈಗ
ನಿಂತು ಬೇಕು ಅಂತ ಗಲಾಟೆ ಮಾಡಿದೀವಿ ಅನ್ನೋದೆಲ್ಲ ಅದೇನ್ ವಿಚಾರ ಇದೆ ಅದನ್ನೇ
ಅದೇ ಅದು
ಏ ಅವೆಲ್ಲ
ಬರ್ಕೋಬೇಕು.
ರಿಜಿಸ್ಟರ್, ಅದು ರಿಜಿಸ್ಟರ್ ಅಲ್ರಿ ನಿಮ್ಮ ಹೆಸರು.
ಏನು ಅದೆಲ್ಲ
ನಿಮಗನ್ಸುತ್ತೆ, ಹೊರಗಡೆಯಿಂದ ಬರೋ ಜನಕ್ಕೆ ಏನ್
ನಾವು ಒಳಗ್ ಬಂದಾಗ
ಏ ಹೊರಗಡೆಯಿಂದ
ಅನ್ಸುತ್ತೆ ಹೇಳಿ?
ಆಯ್ತಾಯ್ತು ಬಿಡಿ,
ಅಲ್ಲ
ಬರೋ
ನಾವು ಗಲಾಟೆ
ಸರ್,
ಏ
ಮಾಡ್ಕೊಂಡ್ ಬಂದಿದೀವಾ?
ನೋಡಿ,
ಹೊರಗಡೆಯಿಂದ ಬರೋ ಜನರಿಗೆ ಯಾರು ನಾವು
ಸರ್ಕಾರಿ ವಾಹನ ದುರ್ಬರ ದುರ್ಬಳಕೆ ಅಂತ ಬರ್ಕೋಬೇಕು.
ಜನ ಮಾತಾಡ್ತಾ ಇರೋದು ಹಂಗೆ, ನೀವು ನಡ್ಕೋತಾ ಇರೋದು ಹಂಗೇನೆ.
ಕೊಡಪ್ಪ, ನೀವ್ ಏನ್ ಬರ್ಕೊಡ್ತಾರ ಬರ್ಕೊಡಿ, ಆಯ್ತಾ?
ಆಯ್ತಾಯ್ತು.
ಏನ್ ನಡ್ಕೊಳಂಗಿಲ್ಲ ಬನ್ರಿ.
ಈಗ ನಾವೇ ಏನಾದ್ರು ಬಂದ್ಬಿಟ್ಟು ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡ್ಬಿಟ್ಟಿದ್ರೆ ಏ ನಾವು ಕೆ ಆರ್ ಎಸ್ ಮಾಡ್ರಿ.
ಯಾರು ದಬ್ಬಾಳಿಕೆ ಯಾಕ್ರಿ ಮಾಡ್ತಾರೆ?